ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಸೊ stockmarket ಅಂದರೆ ಏನು, ಅದು ಯಾಕೆ ಮುಖ್ಯ, ಎಲ್ಲರೂ ಯಾಕೆ ಅದಕ್ಕೆ ಭಯ ಪಡ್ತಾರೆ? ಇದು ಬರೀ ರಿಚ್ ಪೀಪಲ್ ಗೇಮಾ? ಅಲ್ಲ, ಇದನ್ನ ಎಲ್ಲರೂ ಮಾಡ್ಬೋದು. ಹೇಗೆ ಮಾಡೋದು, ಇದ್ರೊಳಗೆ ಹೇಗೆ ಇಳಿಯೋದು, ಸರ್ವೈವ್ ಆಗೋದು ಹೇಗೆ, ಇದರಲ್ಲಿ ಪ್ರಾಫಿಟೇಬಲ್ ಆಗಿ ಒಂದು ಸಕ್ಸಸ್ಫುಲ್ ಆಗೋದು, ಇವೆಲ್ಲ ಕಲಿಬೇಕಲ್ವಾ? ಹೇಗೆ, ಎಲ್ಲಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಶುದ್ಧ ಕನ್ನಡದಲ್ಲಿ ಆಸಕ್ತಿಯುಳ್ಳವರಿಗೆ ಒಂದು ಸ್ಟಾಕ್ ಮಾರ್ಕೆಟ್ನ ಬೇಸಿಕ್ ಕೋರ್ಸಿಂದ ಅಡ್ವಾನ್ಸ್ಡ್ವರೆಗೂ ಶುರು ಮಾಡ್ತಾ ಇದ್ದೀವಿ. ಆ್ಯಸ್ ಅ ಬೇಸಿಕ್ ಕೋರ್ಸಸ್ ಫ್ರೀಯಾಗಿ ಶುರು ಮಾಡ್ತಾ ಇದ್ದೀವಿ. ಈ ಕೋರ್ಸಲ್ಲಿ ನೀವು ಏನು ಕಲಿತೀರಾ ಅಂದರೆ, ಝೀರೋ ಪರ್ಸನ್ನು ಹೇಗೆ ಇನ್ವೆಸ್ಟ್ ಮಾಡೋದು, ಹೇಗೆ ಶುರು ಮಾಡೋದು, ಎಲ್ಲಿಂದ ಶುರು ಮಾಡೋದು, ಯಾವ ಬ್ರೋಕರ್ ಅಕೌಂಟ್ ಚೆನ್ನಾಗಿರುತ್ತೆ, ಎಲ್ಲಿ ಹೊಸೊಬ್ರಿಗೆ ಯಾವ್ದು ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಯಾವ್ದು ತೊಗೋಬೇಕು, ಈ ಥರ ಎಲ್ಲ ನಾವು ಗೈಡೆನ್ಸ್ ಕೊಡ್ತೀವಿ. ಫಸ್ಟ್ ಬರೋ ಇಪ್ಪತ್ತೈದು ಜನಕ್ಕೆ ನಾವು ಪರ್ಸ್ನಲ್ ಅಟೆನ್ಷನ್ ಕೊಡ್ತೀವಿ, ಪರ್ಸ್ನಲ್ ಗೈಡೆನ್ಸ್ ಕೊಡ್ತೀವಿ. ನಿಮ್ಮ ಫಿನಾನ್ಷಿಯಲ್ ಸಿಚುಯೇಷನ್ ಮೇಲೆ, ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ, ನಿಮ್ಮ ರಿಸ್ಕ್ ರಿಸ್ಕ್ ಎಷ್ಟು ತೊಗೊಳಕ್ಕೆ ರೆಡಿ ಇದ್ದೀರಾ, ಆ ಬೇಸಿಸ್ ಮೇಲೆ ನಿಮಗೆ ಪರ್ಸ್ನಲ್ ಪಾತ್ನ ನಾವು ಗೈಡೆನ್ಸ್ ಮಾಡ್ತೀವಿ. ಆ ಟ್ವೆಂಟಿ ಫೈವ್ ಪೀಪಲಲ್ಲಿ ನೀವು ಒಬ್ರು ಆಗಬೇಕಾ? ಆದಷ್ಟು ಬೇಗ ಡಿಸ್ಕ್ರಿಪ್ಷನ್ ಇರೋ ಲಿಂಕ್ ಕ್ಲಿಕ್ ಮಾಡಿ, ರಿಜಿಸ್ಟರ್ ಮಾಡಿ. ನಮ್ಮ ಟೀಮ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುತ್ತೆ. Thank you.